ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಎಸ್ ಐ ಟಿಯ ಅಂತಿಮ ವರದಿ ಅಕ್ಟೋಬರ್ ಎಂಡ್ ವೇಳೆಗೆ ಬರಲಿದೆ ಅನ್ನೋ ಮಾಹಿತಿಯನ್ನು ಹೋಮ್ ಮಿನಿಸ್ಟರ್ ಹೇಳಿಬಿಟ್ಟಿದ್ದಾರೆ. ಈಗಾಗಲೇ ಒಂದೆರಡು ದಿನಗಳಾದರೂ ತಡ ಆಗಬಹುದು ಅನ್ನೋದು ಅವರ ಮಾಹಿತಿ. ಅಂದರೆ ಅಕ್ಟೋಬರ್ ಎಂಡ್ ತರ್ಟಿ ಫಸ್ಟ್ಗೆ ಬರಬೇಕಿತ್ತು, ಒಂದೆರಡು ದಿನ ತಡ ಅಂದರೆ ನವೆಂಬರ್ ಒಂದು ಅಥವಾ ಎರಡು ಅಥವಾ ಮೊದಲ ವಾರದ ಅಂತ್ಯದ ವೇಳೆಗೆ ಅಂತಿಮ ವರದಿ ಬರುತ್ತೆ ಅಂತ. ಆದರೆ ಅಂತಿಮ ವರದಿ ಬರಲಿಕ್ಕೆ ಬಹಳಷ್ಟು ಕುತೂಹಲಗಳನ್ನು ಯಾಕೆ ಕೇಳಿಸ್ತಾ ಇದೆ ಅಂದರೆ Pranav Mohanty and team F S L ರಿಪೋರ್ಟ್ಗೋಸ್ಕರ ಕಾಯ್ತಾ ಇದೆ. ಹಾಗಾಗಿ ಅದು ಬಂದ ಮೇಲೆ ಚಾರ್ಜ್ ಶೀಟನ್ನು ಮಾಡಿ ಅದಾದ ಮೇಲೆ ಒಂದಿಷ್ಟು ಸಮಯಾವಕಾಶವನ್ನು ತೆಗೆದುಕೊಂಡೇ ಅಂತಿಮ ವರದಿಯನ್ನು ಸಲ್ಲಿಸ್ತಾರೆ ಅನ್ನೋ ಬಲ್ಲ ಮೂಲಗಳ ಮಾಹಿತಿಯ ಪ್ರಕಾರ ತಿಳಿದು ಬರ್ತಾ ಇರೋದು. ಈಗಾಗಲೇ ಇನ್ನೊಂದು ಕಡೆ ಚಿನ್ನಯ್ಯನನ್ನು ಮೋಟಿವ್ ಮಾಡಿ ಷಡ್ಯಂತ್ರ ಮಾಡಿದ್ದೇ ತಿಮರೊಡ್ಡಿ ಅಂಡ್ ಟೀಮ್ ಅಂತ ಎಸ್ ಐ ಟಿ ಪೊಲೀಸರು ದಾಖಲು ಮಾಡಿದ್ದಂಥ ಪ್ರಕರಣದಲ್ಲಿ ಹೈಕೋರ್ಟ್ ಈಗಾಗಲೇ ಬಿಗ್ ರಿಲೀಫ್ ನೀಡಿರೋ ವರದಿಯನ್ನು ನೀವು ಪ್ರತಿನಿತ್ಯ ನೋಡ್ತಾ ಇದ್ದೀರಿ. ಚಿನ್ನಯ್ಯನನ್ನು ಸಜ್ಜುಗೊಳಿಸುವಲ್ಲಿ ತಿಮರೊಡ್ಡಿ, girish mattannavar ಜೊತೆಗೆ ಜಯಂತ್ ವಿಠಲ್ಗೌಡ ಅವರ ಪಾತ್ರವಿಲ್ಲ ಅನ್ನೋದು ಒಂದು ಕಡೆ ಅವರ ಪರ ವಕೀಲರಾದಂಥ ಬಾಲನವರ ವಾದ. ಇದಕ್ಕೆ ಪ್ರತಿಯಾಗಿ ಕೋರ್ಟ್ ಕೂಡ ತಾತ್ಕಾಲಿಕವಾದಂಥ ತಡೆಯನ್ನು ನೀಡಿ ಈ ನಾಲ್ಕು ಜನರ ವಿರುದ್ಧವಾಗಿ ಪೊಲೀಸರು ಯಾವುದೇ ದೌರ್ಜನ್ಯವನ್ನ ಮಾಡುವಂತಿಲ್ಲ ಅನ್ನೋ ಕುತೂಹಲಕಾರಿ ಆದೇಶವನ್ನು ಇನ್ನೊಂದು ಕಡೆ ಕೊಟ್ಟಿದೆ. ಸ್ನೇಹಿತರೆ, ಇವೆಲ್ಲವನ್ನ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಇನ್ನೊಂದು ಕಡೆ ಅಕ್ಟೋಬರ್ ಇಪ್ಪತ್ತೇಳರಂದು ವಿಚಾರಣೆಗೆ ಹಾಜರಾಗಲಿಕ್ಕೆ ನಾಲ್ಕು ಮಂದಿಗೂ ಕೂಡ ಎಸ್ ಐ ಟಿ ನೋಟಿಸನ್ನು ಕೊಟ್ಟಿತ್ತು. ಆದರೆ ಅಂದೇ ಬೆಳ್ತಂಗಡಿಯ ತಾಲೂಕು ಕಚೇರಿ ಎದುರು ಕಪ್ಪು ಪಟ್ಟಿಯನ್ನು ಧರಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರಿಂದ ಪ್ರತಿಭಟನೆಯಲ್ಲಿ ಭಾಗಿಯಾಗುವ ಸಲುವಾಗಿ ಇವರೆಲ್ಲರೂ ಕೂಡ ವಿಚಾರಣೆಗೆ ಹಾಜರಾಗಲಿಲ್ಲ ಅನ್ನೋ ಮಾಹಿತಿ. ಈ ಬೆನ್ನಲ್ಲೇ ನವೆಂಬರ್ ಮೂರರಂದು ವಿಚಾರಣೆಗೆ ಹಾಜರಾಗಲಿಕ್ಕೆ ಎಸ್ ಐ ಟಿ ಮತ್ತೊಂದು ನೋಟಿಸನ್ನು ಜಾರಿ ಮಾಡಿದೆ. ಇನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿರುದ್ಧವಾಗಿ ದಾಖಲಾಗಿರ್ತಕ್ಕಂಥ ಅಕ್ರಮವಾಗಿ ಮಾರಕಾಸ್ತ್ರ ಇಟ್ಕೊಂಡಿದ್ದಾರೆ ಅನ್ನೋ ಪ್ರಕರಣಕ್ಕೆ ಇತ್ತೀಚೆಗೆ ಹೈಕೋರ್ಟ್ ಕೂಡ ಮಧ್ಯಂತರ ತಡೆಯನ್ನು ನೀಡಿದೆ. ಇದರ ಬೆನ್ನಲ್ಲೇ ಹೈಕೋರ್ಟ್ ಕೊಟ್ಟಿರೋ ಆದೇಶ ಹೆಚ್ಚು ಹೆಚ್ಚು ಚರ್ಚೆ ಕೂಡ ಆಗ್ತಾ ಇರೋದು. ಸ್ನೇಹಿತರೆ, ನಿಮ್ಗೆಲ್ರಿಗೂ ಕೂಡ ಸಹಜವಾದಂಥ ಕುತೂಹಲ ಇದ್ದೇ ಇರುತ್ತೆ. ಹಾಗಾದರೆ ಎಸ್ ಐ ಟಿ ಪ್ರತಿನಿತ್ಯ ಹೋಗಿ ಅವ್ರ ಮನೆ ಬಾಗಿಲಿಗೆ ನೋಟಿಸನ್ನು ಅಂಟಿಸಿ ಬರ್ತಾ ಇದೆಯಲ್ವಾ, ಆ ನೋಟಿಸ್ನಲ್ಲಿ ಏನಿದೆ ಅನ್ನೋದನ್ನು ನೀವು ಗಮನಿಸಬೇಕಾಗತ್ತೆ. ಈಗಾಗಲೇ ಎಸ್ ಐ ಟಿ ತನಿಖೆಯ ಭಾಗವಾಗಿರೋ ನಾಲ್ಕು ಜನರು ಆರೋಪಿಗಳಲ್ಲ ಅನ್ನೋದನ್ನು ಎಸ್ ಐ ಟಿಯೇ ಒಪ್ಕೊಂಡಿದೆ. ಯಾಕೆಂದರೆ ಅವ್ರನ್ನ ಆರೋಪಿಗಳಾಗಿ ಎಸ್ ಐ ಟಿ ತನಿಖೆ ಮಾಡಿಲ್ಲ, ಅವ್ರನ್ನ ಸಾಕ್ಷ್ಯಾಧಾರರಾಗಿಯೂ ಕೂಡ ಗಂಭೀರವಾಗಿ ಪರಿಗಣಿಸಿಲ್ಲ, ಕೇವಲ ಅವ್ರನ್ನ ವಿಚಾರಣೆ ಮಾಡಿದೆ ಆರೋಪ ಮತ್ತು ಷಡ್ಯಂತ್ರದ ಭಾಗವಾಗಿ. ಇನ್ನು ಎಸ್ ಐ ಟಿ ಪರ ವಕೀಲರಾದಂಥ ಜಗದೀಶ್ ದೂರ್ದಾರ ವಿರುದ್ಧ ಯಾವುದೇ ಸಾಕ್ಷ್ಯಗಳಿಲ್ಲ ಅಥವಾ ಸಾಕ್ಷ್ಯಗಳನ್ನು ಕೂಡ ಒದಗಿಸೋ ಪ್ರಯತ್ನವನ್ನು ಕೋರ್ಟ್ಗೆ ಅವ್ರು ಮಾಡಿಲ್ಲ, ಅಥವಾ ಈ ಸಂಬಂಧವಾಗಿ ಈ ಒಂದು ಷಡ್ಯಂತ್ರದ ಭಾಗವಾಗಿ ಅಥವಾ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಪುರಾವೆಗಳನ್ನು ಕೂಡ ಕೋರ್ಟ್ಗೆ ಎಸ್ ಐ ಟಿ ಪರ ವಕೀಲರು ಕೂಡ ಕೊಟ್ಟಿಲ್ಲ. ಈ ನಡುವೆ ಪೊಲೀಸರು ಕೊಟ್ಟಿರ್ತಕ್ಕಂಥ ನೋಟಿಸ್ನಲ್ಲಿ ಏನಿದೆ ಅನ್ನೋದನ್ನು ಬ್ರೀಫ್ ಆಗಿ ನೋಡ್ತಾ ಹೋಗೋಣ. ಪೊಲೀಸ್ನವರು ನೋಟಿಸನ್ನು ಇವರ ಮನೆ ಬಾಗಿಲಿಗೆ ಅಂಟಿಸಿ ಬರ್ತಾ ಇದ್ದಾರಲ್ವ, ನೋಟಿಸ್ನಲ್ಲಿ ಏನಿದೆ ಅನ್ನೋದು ನಾನು ನಿಮಗೆ ಡಿಸ್ಪ್ಲೇಯಲ್ಲಿ ತೋರಿಸ್ತಾ ಇದ್ದೀನಿ. Special special investigation team Dharmasthala case ಅನ್ನೋದಿದೆ, police notice ಅಂತಲೂ ಕೂಡ ಇದೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಂತ.
ಯಾರಿಗೆ? ಜಯಂತ್ ಟಿ ಅವರಿಗೆ. ನಾನಿಲ್ಲಿ ಜಯಂತ್ ಅವರ ಒಂದು ನೋಟಿಸನ್ನು ಓದ್ತಾ ಇದ್ದೀನಿ. ನಲವತ್ತೊಂಬತ್ತು ವರ್ಷ ಪ್ರಾಯ, ತಂಗಪ್ಪನವರ ತಂದೆ ದಿವಂಗತರು, ವಾಸ ಕಳಮತಡ್ಕ ಮನೆ, ಇಚಿಲಂಪಾಡಿ ಗ್ರಾಮ, ಜೊತೆ ಗ್ರಾಮ ಪಂಚಾಯಿತಿ ಕೌಕ್ರಾಡಿ, ಜೊತೆ ಕಡಬ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ. ನೋಡಿ, ಆ ನೋಟಿಸ್ನ ಲೆಟ್ರಲ್ಲಿ ಯಾವ್ಯಾವ ಅಂಶಗಳನ್ನು ಮೆನ್ಷನ್ ಮಾಡಿದ್ದಾರೆ ಅಂದರೆ, ಭಾರತೀಯ ನಾಗರಿಕ ಸುರಕ್ಷಾ ಸಮಿತಿಯ ಕಲಂ ತರ್ಟಿ ಫೈವ್ ಮೂರರ ಅಡಿಯಲ್ಲಿ ಪ್ರದತ್ತವಾದಂಥ ಅಧಿಕಾರವನ್ನು ಬಳಸಿಕೊಂಡು ಈ ಕೆಳಗೆ ಸಹಿ ಮಾಡಿದಂಥ ತನಿಖಾಧಿಕಾರಿಗಳು. ಈ ನೋಟಿಸ್ನಲ್ಲಿ ಜಿತೇಂದ್ರ ಕುಮಾರ್ ದಯಾಮ, ಇನ್ವೆಸ್ಟಿಗೇಷನ್ ಆಫೀಸರ್ ಅವರ ಒಂದು ಸಹಿ ಕೂಡ ಇದೆ. ಅವರು ತಿಳಿಸೋದೇನೆಂದರೆ ಅಂತ ನೋಟಿಸ್ನಲ್ಲಿ ಹೇಳ್ತಾ ಹೋಗ್ತಾರೆ, ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ ಐ ಆರ್ ದಾಖಲಾಗುತ್ತೆ. ಯಾವ್ಯಾವ ಸೆಕ್ಷನನ್ನು ಹಾಕಿದ್ವಿ, ಇನ್ನೂರ ಹನ್ನೊಂದು, ಮುನ್ನೂರ ಮೂವತ್ತಾರು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೊಂದು, ಟೋಟಲ್ ಒಂದು ಎಂಟು ಹತ್ತು ಸೆಕ್ಷನ್ಗಳನ್ನು ಹಾಕಿದ್ದಾರೆ. ಅದರ ಮೇಲೆ ಒಂದು ಕೇಸನ್ನು ದಾಖಲು ಮಾಡ್ಕೊಂಡಿದ್ದರು ಅವರು ಚಿನ್ನಯ್ಯನ ಮೇಲೆ. ಅದು ನಿಮಗೆಲ್ರಿಗೂ ಕೂಡ ಗೊತ್ತಿದೆ. ಈ ತನಿಖೆಯಲ್ಲಿ ನಾವು ಕಂಡುಕೊಂಡಂತೆ ಸದರಿ ಮೊಕದ್ದಮೆ ಪ್ರಕರಣದ ಕುರಿತಂತೆ ಸಂಗತಿಗಳನ್ನು, ಕೆಲವೊಂದು ಸಂದರ್ಭಗಳನ್ನು ತಮ್ಮಿಂದ ಖಚಿತಪಡಿಸಿಕೊಳ್ಳುವ ಬಗ್ಗೆ ಮತ್ತೆ ನಿಮ್ಮನ್ನು ವಿಚಾರಿಸೋದು ಅಗತ್ಯವಾಗಿದೆ. ಹಾಗಾಗಿ ನೀವು ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಎಸ್ ಐ ಟಿ ಬೆಳ್ತಂಗಡಿ ಕಚೇರಿಯಲ್ಲಿ ಹಾಜರಾಗಬೇಕು ಅಂತ ಅವರು ಒಂದು ಡೈರೆಕ್ಷನನ್ನು ಕೊಟ್ಟಿದ್ದಾರೆ. ಯಾಕೆ, ಜೊತೆಗೆ ಯಾವೆಲ್ಲ ಕಡ್ಡಾಯ ನಿಯಮಗಳನ್ನು ನೀವು ಪಾಲಿಸಬೇಕಾಗತ್ತೆ ಇನ್ನು ಮುಂದೆ ಅಂತ. ಈಗಾಗಲೇ ಒಂದು ಈ ನೋಟಿಸನ್ನು ಬಿಟ್ಟು ಮಾತನಾಡ್ತಾ ಇದ್ದೀನಿ. ನೂರ ಐವತ್ತು ಗಂಟೆಗೂ ಹೆಚ್ಚು ಕಾಲ ತನಿಖೆಯನ್ನು ಮಾಡಿದ್ದಾರೆ. ಅದು ಯಾವ್ಯಾವ ಮಾಹಿತಿಗಳನ್ನು ಎಸ್ ಐ ಟಿ ತನಿಖಾ ತಂಡ ಅವರಿಂದ ಪಡೆದಿದೆಯೋ ಗೊತ್ತಿಲ್ಲ. ರಾತ್ರಿ ಎಲ್ಲ ಕೂರಿಸ್ಕೊಂಡು ತನಿಖೆ ಮಾಡಿದೆ. ಮತ್ತೆ ಈಗ ಮೂರನೇ ತಾರೀಕು ಮತ್ತೊಂದು ನೋಟಿಸನ್ನು ಕೊಟ್ಟು ಇನ್ವೆಸ್ಟಿಗೇಷನ್ಗೆ ಕರೆಸಿರೋದು. ಅವರು ಕೆಲವೊಂದು ಇವರಿಗೆ ಸಲಹೆಗಳನ್ನು, ಎಚ್ಚರಿಕೆಗಳನ್ನು ಕೂಡ ಕೊಟ್ಟಿದ್ದಾರೆ. ಒಂದು, ನೀವು ಯಾವುದೇ ಅಪರಾಧಗಳನ್ನು ಮುಂದಿನ ದಿನಗಳಲ್ಲಿ ಎಸಗುವಂತಿಲ್ಲ. ಅಂದರೆ ಆರಂಭದಲ್ಲಿ ತಲೆಬೋರ್ಡೆಯನ್ನು ತಂದಿದ್ದಿದೆಯಲ್ಲ, ಅದು ಗೊತ್ತಿಲ್ಲದೆ ಕಾನೂನಿನ ಪರಿಧಿಯಲ್ಲಿ ತಾವು ಮಾಡ್ತಾ ಇರೋದು ತಪ್ಪು ಅನ್ನೋದು ಗೊತ್ತಿಲ್ಲದೆ ಮಾಡಿದಂಥ ತಪ್ಪದು. ಸೊ ಹಾಗಾಗಿ ಆ ಥರದ ಒಂದು ಉದ್ದೇಶವನ್ನು ಇಟ್ಕೊಂಡು ಅವ್ರು ಇಲ್ಲಿ ಹೇಳಿರೋದು. ಪಾಯಿಂಟ್ ನಂಬರ್ ಒನ್, ನೀವು ಯಾವುದೇ ಅಪರಾಧವನ್ನು ಮುಂದಿನ ದಿನಗಳಲ್ಲಿ ಎಸಗುವಂತಿಲ್ಲ. ಸಾಕ್ಷಿಗಳ ಮೇಲೆ ಯಾವುದೇ ರೀತಿಯ ಪ್ರಭಾವವನ್ನು ಬೀರಬಾರ್ದು. ನೀವು ಈ ಪ್ರಕರಣದ ಸಂಗತಿ ಮತ್ತು ಸಂದರ್ಭಗಳಲ್ಲಿ ಅರಿತ ಯಾವುದೇ ವ್ಯಕ್ತಿಗೆ ಕೋರ್ಟ್ ಮುಂದೆ ಅಥವಾ ಪೊಲೀಸ್ ಅಧಿಕಾರಿಗಳ ಮುಂದೆ ಹೇಳದಂತೆ ಒತ್ತಾಯಿಸುವುದಾಗಲಿ, ಹೆದರಿಸುವುದಾಗಲಿ, ಪ್ರಲೋಭನೆ ನೀಡುವುದಾಗಲಿ ಮಾಡತಕ್ಕದಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಜೊತೆಗೆ ನೀವು ಅಗತ್ಯವಿದ್ದಾಗ ಅಥವಾ ನಿರ್ದೇಶನಕ್ಕೊಳಪಟ್ಟಾಗ ನ್ಯಾಯಾಲಯದ ಮುಂದೆ ಹಾಜರಾಗಬೇಕಂತೆ. ನೀವು ತನಿಖೆಗೆ ಸಹಕಾರ ನೀಡುವುದಲ್ಲದೆ ಅಗತ್ಯವಿದ್ದಾಗ ಈ ಪ್ರಕರಣದ ತನಿಖೆಯಲ್ಲಿ ಪಾಲ್ಗೊಳ್ಳಬೇಕು. ಈ ಪ್ರಕರಣದ ತನಿಖೆಗೆ ಸೂಕ್ತ ರೀತಿಯಲ್ಲಿ ಹಾಗೂ ಸರಿಯಾಗಿ ಮುಕ್ತಾಯಗೊಳ್ಳುವಂತೆ ಸಹಕಾರ ನೀಡುತ್ತಾ ಯಾವುದೇ ಸಂಗತಿಗಳನ್ನು ಮರೆಮಾಚದೆ ಎಲ್ಲ ಸತ್ಯಗಳನ್ನು ಒಪ್ಕೊಳ್ಬೇಕು. ತನಿಖಾಧಿಕಾರಿಗಳು ಕೇಳಿದಾಗ ಸೂಕ್ತ ದಾಖಲಾತಿಗಳನ್ನು, ವಿಷಯಗಳನ್ನು ಹಾಜರುಪಡಿಸಬೇಕು. ನೀವು ಸಹ ಆರೋಪಿತರ ಗುರುತಿಸುವಿಕೆ ಮತ್ತು ಬಂಧನದ ಕುರಿತಂತೆ ಸಂಪೂರ್ಣ ಸಹಕಾರ ಸಹಕಾರ ಸಹಾಯವನ್ನು ಕೊಡಬೇಕು. ನೀವು ಈ ಪ್ರಕರಣದ ತನಿಖೆ ವಿಚಾರಣೆಗೆ ಸಂಬಂಧಿಸಿದಂತೆ ಯಾವುದೇ ಸಾಕ್ಷ್ಯಗಳನ್ನು ನಾಶ ಮಾಡತಕ್ಕದ್ದಲ್ಲ, ನಾಶ ಮಾಡಲು ಅನುವು ಮಾಡಿಕೊಡ್ತಕ್ಕದ್ದಲ್ಲ ಅನ್ನೋದನ್ನು ಅವ್ರು ಹೇಳಿದ್ದಾರೆ. ಕೊನೆಯದಾಗಿ ಜಿತೇಂದ್ರ ಕುಮಾರ್ ಅವರ ಸಹಿ ಇದೆ.
ಚೀಫ್ ಇನ್ವೆಸ್ಟಿಗೇಷನ್ ಆಫೀಸರ್ ಅಂತಲೂ ಕೂಡ ಇದೆ, Special Investigation Team Dharmasthala cases ಅನ್ನೋ ಅವ್ರ ಸಹಿ ಕೂಡ ಇದೆ. ಒಂದು ವೇಳೆ ನೀವು ಈ ನೋಟಿಸ್ನಲ್ಲಿ ನೀಡಿರ್ತಕ್ಕಂಥ ಸೂಚನೆಗಳನ್ನು ಮತ್ತು ನಿರ್ದೇಶನಗಳನ್ನು ಪಾಲನೆ ಮಾಡಲೇ ಹೋದಲ್ಲಿ, ಹಾಜರಾಗದೇ ಇದ್ದಲ್ಲಿ B N S S Act ಪ್ರಕಾರ ನಿಮ್ಮನ್ನು ಮತ್ತೆ ದಸ್ತಗಿರಿ ಕ್ರಮವನ್ನು ತೆಗೆದುಕೊಳ್ಳಲಾಗುತ್ತೆ, ಕ್ರಮವನ್ನು ಕೈಗೊಳ್ಳಲಾಗುತ್ತೆ ಅನ್ನೋದನ್ನು ಕೂಡ ಅವ್ರು ಹೇಳಿದ್ದಾರೆ. ನೋಡಿ, ಇಷ್ಟೆಲ್ಲ ವಿಚಾರಣೆ ಆದರೂ ಕೂಡ ಮತ್ತೆ ಮತ್ತೆ ಪದೇ ಪದೇ ನೋಟಿಸನ್ನು ಕೊಟ್ಟು ಯಾಕೆ ಅವ್ರನ್ನ ವಿಚಾರಣೆಗೆ ಕರ್ಸ್ಕೊತಾ ಇದ್ದಾರೋ ಗೊತ್ತಿಲ್ಲ. ಅದು ಇನ್ನೊಂದು ಸ್ವಲ್ಪ ನಿಗೂಢವಾಗಿ ಇರ್ತಕ್ಕಂಥ ಬೆಳವಣಿಗೆ. ಇನ್ನೊಂದು ಕಡೆ ನೋಡಿ, ನಾಲ್ಕು ಜನರು ಕೂಡ ಎಫ್ ಐ ಆರ್ನ ರದ್ದು ಕೋರಿ ಕೋರ್ಟ್ ಮೊರೆ ಹೋಗಿದ್ದನ್ನೇ ಈಗ ಈ ಕೇಸ್ ಅಟ್ಟರ್ ಫ್ಲಾಪ್ ಅನ್ನೋ ರೀತಿಯಾಗಿ ಅನೇಕರು ಮಾತನಾಡ್ಕೊಳ್ತಾ ಇದ್ದಾರೆ. ಮಾಧ್ಯಮಗಳಲ್ಲೂ ಕೂಡ ಅದೇ ರೀತಿಯಾದಂಥ ಸುದ್ದಿ ಬಿತ್ತರವಾಗ್ತಾ ಇದೆ. ಧರ್ಮಸ್ಥಳ ಕೇಸ್ ಇಲ್ಲಿಗೆ ಒಂದು ಲಾಜಿಕಲ್ ಎಂಡನ್ನು ಕಂಡುಕೊಳ್ತಾ ಇದೆ ಅಂತ. ಎಲ್ಲೋ ಒಂದು ಕಡೆ ನಂಬಿ ಬಂದಂಥ ಚಿಹ್ನೆಯನ್ನು ನಂಬಿ ಇವರೆಲ್ಲರೂ ಕೂಡ ಮೋಸ ಹೋದ್ರ, ಅಥವಾ ಇವರೆಲ್ಲರೂ ಕೂಡ ಹೆಣೆದಂಥ ಕಥೆಯಲ್ಲಿ ಜನರನ್ನ ಮೋಸ ಮಾಡಿಬಿಟ್ರ ಅನ್ನೋ ರೀತಿಯಾದಂಥ ಚರ್ಚೆಗಳಾಗ್ತಾ ಇರೋದು. ನೋಡಿ, ಚಿನ್ನಯ್ಯನ ಹಳೆ ವಿಡಿಯೋನ ಗಮನಿಸಿದಾಗ, ಜೊತೆಗೆ ಆತ ಈಗ ಈ ನಾಲ್ಕು ಜನರ ವಿರುದ್ಧವಾಗಿಯೇ ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ನಲ್ಲೂ ಕೂಡ ಮ್ಯಾಜಿಸ್ಟ್ರೇಟ್ ಮುಂದೆ ವಿರುದ್ಧವಾದಂಥ ಹೇಳಿಕೆಗಳನ್ನು, ತದ್ವಿರುದ್ಧವಾದಂಥ ಹೇಳಿಕೆಗಳನ್ನು ಕೊಡ್ತಾ ಇರೋದು ಒಂದು ಗೊಂದಲವನ್ನು ಕೂಡ ಸೃಷ್ಟಿ ಮಾಡ್ತಾ ಇದೆ. ಆತ ಮ್ಯಾಜಿಸ್ಟ್ರೇಟ್ ಮುಂದೆ ಏನೆಲ್ಲ ಹೇಳಿದ್ದಾನೆ, ಹತ್ತು ಜನರನ್ನ ಮತ್ತೆ ಒಂದೇ ಜಾಗದಲ್ಲಿ ಹೂತು ಹಾಕಿದ್ದೀನಿ ಅಂತಲೂ ಕೂಡ ಹೇಳಿದ್ದಾನೆ. ಒಟ್ಟಾರೆ ಈ ಕೇಸ್ನ ಇಲ್ಲಿಗೆ ಮುಗಿಸಿಬಿಡುವ ಪ್ರಯತ್ನವನ್ನು ಸರ್ಕಾರ ಮಾಡ್ತಾ ಇದೆಯಾ, ಅಥವಾ ಜಿತೇಂದ್ರ ಕುಮಾರ್ ದಯಾಮ ಅವರು ಸದ್ಯದ ಮಟ್ಟಿಗೆ ಈ ಕೇಸ್ನ, ಈ ಎಫ್ ಐ ಆರ್ನ ಕ್ವಾಶ್ ಮಾಡ್ಲಿಕ್ಕೆ ಮಾತ್ರ ನಾಲ್ಕು ಜನ ಹೋಗಿರ್ತಕ್ಕಂಥದ್ದು, ಹಾಗಾಗಿ ಧರ್ಮಸ್ಥಳ ಕೇಸ್ ಇಲ್ಲಿಗೆ ಮುಗಿದಿಲ್ಲ, ಇನ್ನೂ ಕೂಡ ವಿಚಾರಣೆ ನಡೀತಾ ಇದೆಯಾ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ. ಇನ್ನೊಂದು ಕಡೆ ಪರಮೇಶ್ವರ್ ಅವರೇ ಈ ಒಂದು ಅಂತಿಮ ವರದಿ ಸದ್ಯದಲ್ಲೇ ಬರುತ್ತೆ ಅನ್ನೋ ಹೇಳಿಕೆಗಳನ್ನು ಕೊಡ್ತಾ ಇರೋದು. ಇನ್ನೊಂದು ಕಡೆ ಡಿ ಕೆ she ಅವರ ಹೇಳಿಕೆಗಳು ಕೂಡ ಭಾಳ ಕುತೂಹಲವನ್ನು ಕೇಳಿಸ್ತಾರೆ. ಸಹಜವಾಗಿ ಒಂದಿಷ್ಟು ಅನುಮಾನಗಳನ್ನು ಮೂಡಿಸುತ್ತೆ. ನೋಡೋಣ ಏನೆಲ್ಲ ಆಗುತ್ತೆ ಅನ್ನೋದನ್ನು ಕೂಡ ನಾವು ಸೂಕ್ಷ್ಮವಾಗಿ ಗಮನದಲ್ಲಿಟ್ಕೊಂಡು ಒಂದಿಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ಆದರೆ ಜಯಂತ್ ಅವರು ಈ ಎಲ್ಲ ಬೆಳವಣಿಗೆಗಳಿಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಯನ್ನು ಅವರು ಕೂಡ ಹಂಚಿಕೊಂಡಿದ್ದಾರೆ. ಅದನ್ನು ಕೂಡ ನಾನು ಪ್ಲೇ ಮಾಡ್ತೀನಿ, ಖಂಡಿತವಾಗಿ ನೋಡಬಹುದು ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದ.
ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ. ಇವತ್ತು ದಿನಾಂಕ ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ಇವತ್ತೊಂದು ಹನ್ನೊಂದು ಹನ್ನೊಂದುವರೆ ಆಗಿರ್ಬೋದು. ಅಷ್ಟೊತ್ತಿಗೆ ಬೆಳ್ತಂಗಡಿ ಎಸ್ ಐ ಟಿ ತಂಡದವರು ಬೆಂಗಳೂರು ನನ್ನ ಮನೆಗೆ ನೋಟಿಸನ್ನು ಅಂಟಿಸಿದ್ದಾರೆ. ಅಂದರೆ ನನ್ನ ಮನೆಯವರು ಸಿಗುವಾಗ ಕೇಳಿದ್ರು, ಮನೆಯವರೇ ಕೇಳಿದ್ರು, ನೋಟಿಸನ್ನು ಕೈ ಕೊಡ್ತೀರಾ ಅಂತ. ಇಲ್ಲ, ಅದು ಮನೆಗೆ ಅಂಟಿಸಬೇಕಂತ ಹೇಳಿದ್ರು ಕಾನೂನು ಪ್ರಕಾರ. ಅದಕ್ಕೆ ಸರಿ ಹೋಗಿ ಅಂಟಿಸಿ ಅಂತ ಹೇಳಿದ್ರು. ಅಂಟಿಸಿ ಅದರ ಫೋಟೋ ತೆಗೆದು ಹೋಗಿದ್ದಾರೆ. ಅಂದರೆ ಅವರು ಇಲ್ಲಿ ಬಂದಿದ್ದಾರೆ ಎಂಬ ಖಾತ್ರಿಪಡಿಸಲಿಕ್ಕೋಸ್ಕರ. ಆ ಸಂದರ್ಭದಲ್ಲಿ ನಾನು ಇರಲಿಲ್ಲ. ಇವರು ಬಂದ ಗೊತ್ತಾದ ತಕ್ಷಣ ಬರೋಣ ಅಂತ ಫೋನ್ ಮಾಡಿ ಬರ್ತಾ ಅಷ್ಟೊತ್ತಿಗೆ ಅವ್ರು ಹೋದರು. ಆದರೂ ಕೇಳಿದ್ರು, ಎಲ್ಲಿದ್ದೀರಿ ಸರ್, ಅಲ್ಲಿ ಬರ್ತೀನಿ, ನಾನು ಮಾತಾಡಿಸ್ತೀನಿ, ಬರ್ತೀನಿ ಅಂತ. ಇಲ್ಲ, ಈಗ ಹೋಗ್ತಾ ಇದ್ದೀನಿ, ಮುಂದೆ ಸಿಗೋಣ ಅಂತ ಹೇಳಿದ್ರು. ಅದರ ಮಧ್ಯೆಯಲ್ಲಿ ಅದು ನಾನು ಇನ್ನು ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಹೋಗಬೇಕು. ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಮಗೆ ಎಸ್ ಐ ಟಿ ಕಚೇರಿ ಹೋಗ್ಲಿಕ್ಕೆ ಹೇಳಿದ್ರು. ಆವಾಗ ಏನೋ ನಮಗೆ ಗೊಂದಲ, ನೋಟಿಸಲ್ಲಿ ಒಂದಿಷ್ಟು ಗೊಂದಲ ಕಾಣಿಸ್ತಾ ಇತ್ತು. ಏನು ಈ ಥರ ನೋಟಿಸ್ ಕೊಟ್ಟಿದ್ದಾರೆ, ನಾವು ಯಾವ ರೀತಿಯಲ್ಲಿ ಆರೋಪಿ ಎಲ್ಲ ಗೊತ್ತಾಗಬೇಕಲ್ಲ. ಅದಕ್ಕೋಸ್ಕರ ನಾವೊಂದು ದಿನ ಕಾಲಾವಕಾಶ ತಗೊಂಡೆ. ಕಾನೂನು ಚೌಕಟ್ಟಲ್ಲಾದ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ದೀವಿ. ನಾವು ಯಾವತ್ತೂ ಎಸ್ ಐ ಟಿ ಕಚೇರಿಗೆ ಹೋಗಲ್ಲ, ಬರೋದಿಲ್ಲ ಅಂತ ಹೇಳಿಲ್ಲ. ನಾನು ಇಪ್ಪತ್ತೇಳನೇ ತಾರೀಕು ನಮ್ಮ ವಕೀಲ ತಂಡವರು ಎಸ್ ಐ ಟಿ ಕಚೇರಿಗೆ ಹೋಗಿ ನಾಲ್ಕು ದಿನ ಕಾಲಾವಕಾಶ ಬೇಕಂತ ಕೇಳಿದ್ರು. ಕಾಲಾವಕಾಶನೂ ಕೊಟ್ಟಿದ್ದಾರೆ. ಆದರೂ ನನಗೆ ಅಲ್ಲಿ ಅವ್ರ ಪತ್ರ ಮುಖಾಂತರ ಕೊಟ್ಟಿಲ್ಲ. ಅದಕ್ಕೆ ನನಗೊಂದು ಏನೋ ಸಮ್ ಏನೋ ಒಂದು ಡೌಟ್ ಆಗ್ತಾಯಿತ್ತು, ಏನೋ ಮುಂದಕ್ಕೆ ಏನೋ ಬಂಧನ ಆಗೋ ಇದೆಯಾ, ನಾನೇನಕ್ಕೆ ಬಂಧನ ಆಗೋದು, ಅವರು ಇಲ್ಲಿವರೆಗೆ ಬಂದು ಬಂಧನ ಮಾಡ್ಕೊಂಡು ಹೋಗೋದು, ಇದು ಯಾವುದು ಬೇಡ. ಅದಕ್ಕೋಸ್ಕರ ಮೇಲಾಧಿಕಾರಿಯವರಿಗೆ ಕೇಳಿದೆ ನಾನು, ನಾನು ಇಪ್ಪತ್ತು ಇಪ್ಪತ್ತೆಂಟು ತಾರೀಕು ಇವತ್ತೇನೋ ಬರಬೇಕಾ, ನೀವು ನಾಲ್ಕು ದಿನ ಕಾಲಾವಕಾಶ ಕೊಟ್ಟಿದ್ರೆ ಹೌದಾ, ಹಾಗಾದ್ರೆ ಶು ಶುಕ್ರವಾರ ಅಲ್ಲ ಶನಿವಾರ ಬಂದರೆ ಸಾಕಂತ ಕೇಳಿದೆ. ಸಾಕಂತ ಹೇಳಿದ್ರು. ಆ ನಂತರ ಕೆಲವು ಅಲ್ಲಿ ಬೇರೆ ಬೇರೆ ಅಧಿಕಾರಿಗೆ, ಮೇಲಾಧಿಕಾರಿಯವರಿಗೆ ಕರೆ ಮಾಡಿ ಕೇಳಿದೆ, ಶುಕ್ರವಾರ ಬರ್ತೀನಿ ಸಾಕಾ ಸರ್ ಅಂತ. ಓಕೆ ಬನ್ನಿ ಅಂತ ಹೇಳಿದ್ರು. ಇಲ್ಲ ಬಂಧನ ಮಾಡೋದು, ಇಲ್ಲ ಮಾಧ್ಯಮ ಮುಂದೆ ತೋರಿಸು, ಅದೇನ ಇದ್ದರೆ ನನಗೆ ಮುಂಚೆನೇ ಹೇಳಿಬಿಡಿ, ಏನಕ್ಕೆ ಸುಮ್ಮನೆ ನಾನೇ ಬಂದು ಬಿಡ್ತೀನಿ ಅಂತ ಹೇಳಿದೆ. ಇಲ್ಲ ಬನ್ನಿ ಅಂತ ಹೇಳಿದ್ರು. ಇವತ್ತು ಕಾನೂನು ಪ್ರಕಾರವಾಗಿ ಅದರ ಮಧ್ಯೆಯಲ್ಲಿ ವಕೀಲರು ನೋಟಿಸ್ ಲೆಟ್ರ್ ಕೊಡುವಾಗ ಮೊಬೈಲ್ ಮುಖಾಂತರವಾಗಿ ನೀವು ನೋಟಿಸ್ ಕೊಟ್ಟಿರಿ, ಅದು ಸರಿಯಾಗಿ ಕಾಣಿಸ್ತಾ ಇಲ್ಲ, ಅದಕ್ಕೆ ನೀವು ಅವರಿಗೆ ನೇರವಾಗಿ ನೋಟಿಸ್ ಕೊಡಬೇಕಂತೇಳಿ ಅದರ ಪ್ರಕಾರ ಅವರು ಬಂದು ನೋಟಿಸನ್ನು ಕೊಟ್ಟು ಹೋಗಿದ್ದಾರೆ. ಇದಕ್ಕೆ ಮಾಧ್ಯಮದಲ್ಲಿ ಒಂದಿಷ್ಟು ಸುದ್ದಿ ಹೇಳ್ತಾ ಇದ್ದಾರೆ, ಓಡಿ ಹೋಗಿದ್ದಾರೆ, ಸಿಗ್ತಾ ಇಲ್ಲ, ಕಾಣೆಯಾಗಿದ್ದಾರೆ. ಒಂದು ವಿಷಯ ಹೇಳ್ತೀನಿ ನೋಡಿ, ಹೋರಾಟಗಾರರನ್ನು ಒಂದು ಬದಿಗೊತ್ತೋ ಕೆಲಸ ಒಂದಿಷ್ಟು ಮಾಧ್ಯಮವರು ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಿಮಗೆ ಎಲ್ಲರಿಗೂ ಸೌಜನ್ಯ ಪರ ಹೋರಾಟಗಾರರಿಗೆ ನ್ಯಾಯವಾಗಿ ಸತ್ಯ ಧರ್ಮದಲ್ಲಿ ಹೋರಾಟ ಮಾಡುವ ಎಲ್ಲರಿಗೂ ಹೇಳ್ತೀವಿ, ಯಾವುದೇ ಕಾರಣಕ್ಕೂ ಈ ಹೋರಾಟ ಹಿಂದೆ ಹೋಗೋ ವಿಷಯನೇ ಇಲ್ಲ, ಹೋಗುವುದೇ ಇಲ್ಲ. ಅದು ಮಾತ್ರ ನಿಮಗೆ ಹೇಳ್ತಾ ಇದ್ದೀನಿ. ಎಸ್ ಐ ಟಿ ಅಧಿಕಾರಿಯವರು ಬರುವ ಮುಂಚೆಯೇ ನಮ್ಮ ಮನೆ ಮುಂದೆ ಎಲ್ಲ ಮಾಧ್ಯಮವರು ಬಂದು ನಿಂತಿದ್ದಾರೆ. ಅವರಿಗೆ ನೋಡಿ ಬೇಜಾರಾಗ್ತಾ ಇದೆ, ಇದೇನಪ್ಪ ಇದಂತ. ನಮ್ಮ ಮನೆಯವರ ನೋಟಿಸ್ ಅದಕ್ಕೂ ಎಲ್ಲ ವೀಡಿಯೋ ಮಾಡ್ತಾ ಇದ್ದಾರೆ. ಏನೋ ನಾವೇನು ಅಷ್ಟು ದೊಡ್ಡ ದೇಶದ್ರೋಹಿ ಕೃತಿಯನ್ನು ಮಾಡಿದ್ವ, ನಾವೇನು ಅತ್ಯಾಚಾರಿಗಳ, ನಾವು ಕೊಲೆಗಡುಕರ, ನಾವೇನು ಭೂಕಬಳಿಕೆ ಮಾಡಿ ತಿಂದಿದ್ದೀವ, ಇನ್ನು ಸಮಾಜದಲ್ಲಿ ಓಡಾಡುವ ಓಡಾಡಬಾರ್ದು ಆ ರೀತಿ ಬಿಂಬಿಸುವ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ನಾನು ಕೆಲವೊಂದು ಮಾಧ್ಯಮವರಿಗೆ ಕೇಳ್ತಾ ಇರೋದು, ನಿಮ್ಮ ಏನು ಪತ್ರಿಕೋದ್ಯಮ ಇದೆ ಅದರೊಂದು ಸ್ವಲ್ಪ ಗೌರವವನ್ನು ಕಾಪಾಡು ಕೆಲಸ ಮಾಡಿಕೊಳ್ಳಿ. ಒಂದಿಷ್ಟು ಮಾಧ್ಯಮವರು ಏನೋ ಇಂಜಿಲ ಕಾಸಿಗೆ ಹೋಗಿ ಆಯಿತು ಬಿಡಿ, ಅದು ಏನು ಮಾಡಲಿಕ್ಕೆ ಆಗಲ್ಲ, ಅದೇ ಅವರಿಗೆ ಬದುಕಿ ನೀವು ನಮ್ಮ ಹೆಸರಲ್ಲಿ ಒಂದಿಷ್ಟು ಊಟ ಮಾಡಲಿಕ್ಕೆ ಕಾಲಾವಕಾಶ ಸಿಕ್ಕಿದರೆ ಬದುಕಿ ಅಂತ ನಾನು ಹೇಳ್ತೀನಿ. ಬೇರೆ ನಿಮ್ಮ ಹತ್ರ ಕೇಳಲ್ಲ. ನಾನು ಯಾವುದೇ ಕಾರಣಕ್ಕೂ ಓಡಿ ಹೋಗಿಲ್ಲ, ಓಡಿ ಹೋಗೋದು ಇಲ್ಲ. ಜಾಸ್ತಿ ಅಂದರೆ ತಪ್ಪಿಲ್ಲದ್ರು ಇವರು ತಪ್ಪಿಸ್ತಾರಂತೆ ಮಾಡಿ ನಮ್ಮನ್ನೇನಾದರೂ ಜೈಲು ಹಾಕಿದರು ಒಂದು ಜೈಲು ಹಾಕ್ಬೋದು, ಇಲ್ಲ ದೊಡ್ಡದಂದರೆ ಒಂದು ಮರಣದಂಡನೆ ಸಿಗ್ಬೋದು, ಇಲ್ಲ ಯಾರೋ ಈ ಮಾಧ್ಯಮವರು ಈ ರೀತಿಯಲ್ಲಿ ಸುದ್ದಿ ಮಾಡ್ತಾ ಇರುವಾಗ ಯಾರಾದರೂ ಹೊಡೆದು ಸಾಯಿಸ್ಬೋದು. ಅಷ್ಟೇ ಮಾತ್ರ ತಾನೇ ಮಾಡಲಿಕ್ಕೆ ಆಗೋದು, ಅದಕ್ಕಿಂತ ಜಾಸ್ತಿ ಏನು ಮಾಡಲಿಕ್ಕೆ ಆಗಲ್ಲ ತಾನೇ.
ನನ್ನ ಮೃತದೇಹ ಸಿಕ್ಕಿದರೆ ಅನ್ ಅದನ್ನು ಅದರ ಏನೋ ಕರ್ಮ ಮಾಡಬೇಕು, ಅದು ನನ್ನ ಮನೆಯವರೇ, ನಮ್ಮ ನನ್ನ ಕುಟುಂಬದವರೇ ಮಾಡಬೇಕು, ಇನ್ನೊಬ್ಬರಿಗೆ ಮಾಡಲಿಕ್ಕೆ ಆಗಲ್ಲ. ನೋಡಿ, ನಾವು ಎಲ್ಲದಕ್ಕೂ ತಯಾರಾಗಿ ಇಳಿದೀನಿ. ಹಾಗೆ ಸಾಯಲಿಕ್ಕೂ ರೆಡಿ ಇದ್ದೀನಿ, ಹೋರಾಟಕ್ಕೂ ರೆಡಿ ಇದ್ದೀನಿ. ಯಾವುದೇ ಕಾರಣಕ್ಕೂ ಹಿಂದೆ ಹೋಗುವ ವಿಷಯನೇ ಇಲ್ಲ, ಹೋಗುವುದು ಇಲ್ಲ. ಸತ್ಯ ಹೊರಗೆ ಬರಲೇಬೇಕು, ಇವತ್ತಲ್ಲ ನಾಳೆ ಸತ್ಯ ಹೊರಗೆ ಬರಲೇಬೇಕು. ಬರೋವರೆಗೂ ನಮ್ಮ ಹೋರಾಟ ಇದ್ದೇ ಇರುತ್ತೆ ಅಂತ ಈ ಮೂಲಕ ಹೇಳ್ತೀವಿ. ಯಾವುದೇ ಕಾರಣಕ್ಕೂ ಯಾರೂ ಬೇಜಾರು ಮಾಡ್ಕೊಳ್ಬೇಡಿ. ನಾವು ಅಂದು ಇವತ್ತು ಒಂದೇ ಥರ ಇದ್ದೀವಿ. ಯಾರದೇ ಎಂಜಲ ಕಾಸಿಗೆ ಕೈ ಚಾಚಿ ಕೆಲಸ ಮಾಡ್ತಾ ಇಲ್ಲ. ಧರ್ಮ ಉಳಿಬೇಕು, ಅಧರ್ಮ ಸಾಯಬೇಕು, ಸಾಯಿಸಲೇಬೇಕು, ಈ ಉದ್ದೇಶ ಕೆಲಸ ಮಾಡೋದು. ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ ಅಂತೂ ಈ ಮೂಲಕ ನಮ್ಮ ಎಲ್ಲ ಸೌಜನ್ಯರಿಗೂ ಮತ್ತು ನಮ್ಮ ಎಲ್ಲ ಮಾಧ್ಯಮಿಕರಿಗೂ ಹೇಳಲು ಇಚ್ಛಿಸ್ತಾ ಇದ್ದೀನಿ.